ಅಪ್ಪುಗೌಡರು BJP ticket ಸಿಕ್ಕರೆ ಮಾತ್ರ MLA ಆಗೋಣ ಒಂದು ಮಾತು.
ಅದು ಏನು BJP ಅಂದ್ರೆ ರಾಷ್ಟ್ರೀಯ ಪಕ್ಷ,
ಈಗಾಗಲೇ ಬೆಳ್ಳುಬ್ಬಿ ಅವರು ತಮಗೆ ಅವಕಾಶ ಮಾಡಿಕೊಟ್ರು ಅಪ್ಪುಗೌಡರು MLA ಆಗಲಿಲ್ಲ. ಇನ್ನು ಮುಂದೆ ಯಾವತ್ತೂ MLA ಆಗೋದು ಒಂದು ಮಾತು ಸರ್.
ಅದು ಅನ್ನೋರ್ದು ಎಲ್ಲ ಥರ ಅತಾರ್ರಿ ಎಲ್ಲರೂ.
ಒಮ್ಮೆ ಆದರೂ MLA ಆಗುತ್ತೆ ಅನ್ನೋ ಅಪ್ಪುಗೌಡರಿಗೆ ಆತ್ಮವಿಶ್ವಾಸ ಇದೆ ಸರ್.
100ಕ್ಕೆ 100 ಇದೆ.
ಈ 2028ರ ಚುನಾವಣೆಯಲ್ಲಿ ಬೆಳ್ಳುಬ್ಬಿ ಅಪ್ಪುಗೌಡರು ಒಂದಾಗ್ಬೋದಾ?
ಈ ರಾಜಕೀಯಲ್ಲಿ ಏನು ಯಾರು ಮಿತ್ರರಲ್ಲ, ಯಾರು ಶತ್ರು ಅಲ್ಲ.
ಬೆಳ್ಳುಬ್ಬಿ ಅವರು ತಮ್ಮ ಸಹಕಾರ ಕೇಳಿದ್ರೆ ಕೊಡ್ಬೋದಾ? ಅತ್ತೆ
ಆದ್ರೆ ಅವರೇ ನನ್ನ ಸಹಕಾರ ಕೇಳಿ
BJP ಪಕ್ಷ ತಮ್ಮನ್ನು ಕರೆದ್ರೆ ಹೋಗ್ಬೋದಾ ಸರ್? ಮತ್ತೆ
ಹೋಗೋ ಪ್ರಶ್ನೆ ಏನದ ರೀ, ಈಗ ಅದು ಇದು ಎಲ್ಲ ಒಂದೇ ಅದಲ್ಲ, ಒಂದೇ ಪಕ್ಷ ಇದ್ದಂಗೆ.
ಅಪ್ಪುಗೌಡರು MLA ಆಗ್ಬೇಕಾದ್ರೆ ಬೆಳ್ಳುಬ್ಬಿ ಅವ್ರ ಸಹಕಾರ ಅಪ್ಪುಗೌಡರು ಕೇಳ್ಬೋದಾ?
ಡೆಫಿನೆಟ್ಲಿ ನಾ ಅವ್ರ ಮನೆಗೆ ಹೋಗಿ ಕೇಳ್ತೀನಿ.
ಅಪ್ಪುಗೌಡರು ಸೋತಲ್ಲೇ ಗೆಲುವು ಕಾಣುವಂಥವ್ರು
ಮತ್ತು ನಾವು ಎಲ್ಲಿ ಸೋತೇವೆ ಅಲ್ಲೇ ಗೆಲುವು ಕಾಣ್ಬೇಕು.
ಸರ್. ಈಗ ಶಿವಾನಂದ ಪಾಟೀಲ್ರನ್ನ ಸೋಲಿಸೋದು ಅಥವಾ ಬೆಳ್ಳುಬ್ಬಿ ಅವ್ರು ಸೋಲಿಸೋದು ಅಪ್ಪುಗೌಡ್ರ ಹಠ?
ಇಬ್ಬರನ್ನ ಸೋಲ್ಸೋದು ಹಠ ಅಲ್ಲ ಅದು, ನಾನು ಗೆಲ್ಲಬೇಕು,
ಅಂದ್ರೆ ಇಲ್ಲಿ ಬೆಳ್ಳುಬ್ಬಿ ಮತ್ತು ಅಪ್ಪುಗೌಡ ಇಬ್ಬರು ನಡುವರು ಪೈಪೋಟಿ ಆಗ್ತೈತಿ. ಶಿವಾನಂದ ಪಾಟೀಲ್ ಅವ್ರು ಗೆಲುವು ಈಸಿ.
ಆದ್ರೆ ಈಗ ತ್ರಿಕೋನ ಸ್ಪರ್ಧೆ ಇದ್ದಾಗ ಮತ್ತೆ ಮೂರು ಮಂದಿ ನಿಂದ್ರುದೇ ಹಂಗಿದ್ದಂಗೆ
ಈಗ ನೋಡಕ್ ನಿಂತ್ರೆ ಸರ್, ಶಿವಾನಂದ ಪಾಟೀಲ್ ಯಾರು ಎದುರಾಳಿ ಇಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅಪ್ಪುಗೌಡರಲ್ಲಿ, ಅಪ್ಪುಗೌಡರಲ್ಲಿ ಬೆಳ್ಳುಬ್ಬಿಯವರಲ್ಲಿ ಶಿವಾನಂದ ಪಾಟೀಲ್ಗಳು ಎದುರಾಳಿ ಆಗಲ್ಲ.
ಎದುರಾಳಿಗಳು ಯಾಕಿಲ್ಲ?
ಇಲ್ಲಿ
ಎದುರಾಳಿಗಳು ಇಲ್ಲಂದ್ರೆ ಅವರು ಯಾವತ್ತೋ ಏನೋ ಘೋಷಣೆ ಮಾಡ್ಕೊಂಡು
ನಾ ಬಂದ ಮೇಲೆ ಕ್ಷೇತ್ರ ಅಭಿವೃದ್ಧಿ ಆಯಿತು.
ಜನ ಅಧಿಕಾರ ಕೊಟ್ಟರು, ಅಧಿಕಾರ ಕೊಟ್ಟಿಂದ ಮಾಡಬೇಕಲ್ಲ, ಅಭಿವೃದ್ಧಿ ಮಾಡ್ಲಾರ್ದ
ಅಪ್ಪುಗೌಡರು MLA ಆಗೋದು ಯಾವಾಗ?
ಎಲೆಕ್ಷನ್ ಬಂದಾಗ
ಯಾರು ಕೋಲಾರ ಸೇತುವೆ ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಮನಗುಳಿಗೌಡರು ವಿರೋಧ ಮಾಡಿದರು.
ವಿರೋಧ ಏನಿಲ್ಲ. ಅವಾಗ ಏನದ ಗೌರ್ಮೆಂಟಕ್ಕೆ ಇವರು ಅನುಕೂಲ ಆಗಲಿ ಅನ್ನೋ ದೃಷ್ಟಿ ಇಟ್ಕೊಂಡೇ ಹೇಳಿದ್ರು.
ಬಸವನ ಬಾಗೇವಾಡಿ ಮತಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆ, ಅದನ್ನು BJP ಒಮ್ಮೆ ಸ್ವಾಧೀನಪಡಿಸ್ಕೊಂಡೈತಿ, JDSಕ್ಕೆ ಆಗತ್ತಾ ಇಲ್ಲ.
ಈ ಸಲ ಮಾಡಿ ತೋರಿಸ್ತೀನಿ. ಕೂಡಿಗೆ NTPC ಅಂದರೆ ಅದಕ್ಕೆ ವಿರೋಧವಾದವ ನಾನು.
ಸರ್, ರಾಜಕೀಯವಾಗಿ ತಮ್ಗೆ ಯಾಕೆ ಪದೇ ಪದೇ ಹಿನ್ನಡೆ ಆಗ್ತಾ ಇದೆ?
ಪ್ರಶ್ನೆ ನೀವು ಕೇಳುವಂಥದ್ದಲ್ಲ, ನಾ ಹೇಳುವಂಥದ್ದಲ್ಲ. ಯಾಕಂದ್ರೆ
ಅಪ್ಪುಗೌಡರು MLA ಆಗೋದು ಯಾವಾಗ?
28ಕ್ಕೆ ಬರ್ತದೆ, ಅದೇನು ದೂರ ಇಲ್ಲ.
ನಿಮ್ಮ FM ವಾಹಿನಿಯಲ್ಲಿ ಜನನಾಯಕ ವಿಶೇಷ ಕಾರ್ಯಕ್ರಮ.